ನನ್ನ ಹೆಸರು ಮೊಹಮ್ಮದ್ ಶಾಹಿದ್ ಪಾಷಾ ಅಂತ. ಈ ಥರ ನನ್ನ ಮಗನ್ನ ಸುಮಾರು ದಿವಸ ವರ್ಷದಿಂದ ಇವರು ಡಾಕ್ಟರ್ ಜಾಕೀರ್ ಮತ್ತು ಅವರು ಡಾಕ್ಟ್ರು ದೊಡ್ಡವನ ಮಗ ಮೊಹಮ್ಮದ್ ಹುಸೇನ್ ಡಾಕ್ಟ್ರು, ಇನ್ನೊಬ್ಬನ ಮಗ ಹಸೀಬ್ ಅಂತ, ಇವರೆಲ್ಲ ಸೇರಿ ಈ ಮೆಡಿಸನ್, ಈ ಟ್ಯಾಬ್ಲೆಟು ಎಲ್ಲ ಹುಡುಗರನ್ನ ಕೊಟ್ಟು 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 ಹಾಳು ಮಾಡ್ತವ್ರೆ. ನನ್ನ ಮಗನ್ನ ಹಾಳು ಮಾಡಿಬಿಟ್ಟವ್ರೆ. ಆದ್ದರಿಂದ ನಾವು ಕೇಳಕ್ಕೆ ಹೋದರೆ, ಏ ನೀನು ಯಾವನ್ ಕೇಳೋಕ್ಕೆ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಾವು ಸೇಲ್ ಮಾಡೋದೆ, ನಾವು ಕೊಡೋದೆ ಅಂತದನ್ನು ಹೇಳಿ ನನ್ನ ಮಗನ್ನ ನಿನ್ನೆ ಬೆಳಿಗ್ಗೆ ಫುಲ್ ಕೊಟ್ಬಿಟ್ಟಿದ್ರು. ನಾನು ನನ್ನ ಮಗನ್ನ ಏನೋ ಸಮಾಧಾನ ಮಾಡಿ ಏನೋ ಮಾಡಿ ಅವನಿಗೆ ಇಲ್ಲಿಂದ ಬೇರೆ ಕಡೆ ಕಳಿಸ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ಇಂಥ ಅವನು ಕೊಡ್ತಾ ಇದ್ದಾನೆ ಅಂತ. ಯಾವುದೋ ಒಂದು ಹುಡುಗ ಸಪ್ಲೈ ಮಾಡೋದು ಹುಡುಗ, ಇವನು ಒಳಗಡೆ ಇರ್ತಾನೆ. ಇವನು ಡಾಕ್ಟ್ರ್ ಶಾಪಲ್ಲಿ ಒಂದು ಒಳಗಡೆ ಒಂದು ರೂಮ್ ಇಟ್ಟವನೆ. ಆ ರೂಮಲ್ಲಿ ಕೊಟ್ಕೊಂಡು ಜನ ಬಂದರೆ ಇಂಥದ್ದು ರೂಮಲ್ಲಿ ಕೊಡೋದು ಇವನು. ಇವರು ಓದಿರೋದು BUMS. ಈ ಮೆಡಿಸನ್ಸು ಇದೆಲ್ಲ ಮಾಡ್ತಾರೆ. ಇದು ಆಲ್ರೆಡಿ ನಮ್ಮ ಪೊಲೀಸ್ ಇಲಾಖೆಯಿಂದ ಅವೇರ್ನೆಸ್ಸು ಮಾಡ್ತಾವ್ರೆ, ಅವಾಗ ಅವಾಗ ಮೀಟಿಂಗ್ಸು ಮಾಡ್ತಾವ್ರೆ, ಎಲ್ಲ ಜನಗೂ ಹೇಳ್ತಾವ್ರೆ. ಅಂದರೆ ಇವ್ರಿಗೆ ಇವನು ಏನು ಹೇಳ್ತಾ ಅಂದರೆ, ನೀನು ಯಾವನು ಹೇಳೋಕ್ಕೆ, ನಾವು ಕೆಲವು ಸಿಬ್ಬಂದಿನ ನಾವು ಆಫೀಸರ್ನ ನಾವು ಏನೋ ಸಿಂಡಿಕೇಟ್, ನಾವು ಇವ್ರ ಹೆಂಡ್ತಿ ಬಂದು ಹೇಳ್ತಾರೆ ನಾವು ಸಿಂಡಿಕೇಟು, ನಾವೆಲ್ಲ ಎಲ್ಲೆಲ್ಲಿ ಏನೇನು ಕೊಡಬೇಕು ಕೊಟ್ಟಿದ್ದೀವಿ, ಇಟ್ಕೊಳ್ತೀನಿ, ನೀನೇನು ಕಿತ್ಕೊಳ್ಳೋಕ್ಕಾಗಲ್ಲ ಹೋಗು ಅಂತಾರೆ. ಇಂಥ ಕೆಲಸನ ಇವ್ರು ಮಾಡ್ತಾವ್ರೆ. ಸುಮಾರು ಹುಡುಗನ್ನ ಒಂದು 200-300 ಹುಡುಗನ್ನ ಹಾಳು ಮಾಡಿಬಿಟ್ಟವ್ರೆ. ಇವ್ರು ಜಾಸ್ತಿ ಸೇಲ್ ಮಾಡೋದು ಇವರೇ. ಇವ್ರ ಕಡೆಯಿಂದ ಇನ್ನೂ ಬೇರೆಯವರು ಇದ್ದಾರೆ ಏರಿಯಾದಲ್ಲಿ. ಇದು ಇದು ಈ ಥರ ಇಷ್ಟೆಲ್ಲ ನಮ್ಮ ಹುಡುಗರನ್ನ ಹಾಳು ಮಾಡ್ತಾವ್ರೆ. ನಾನು ಒಂದು ರಿಕ್ವೆಸ್ಟು ನಮ್ಮ ಅಧಿಕಾರಿನ ಆಫೀಸರ್ಸ್ನ ರಿಕ್ವೆಸ್ಟ್ ಮಾಡ್ತೀನಿ, ಇದೇನಿದಿರೋದು ತನಿಖೆ ಮಾಡಿ ಇವ್ರ ಮೇಲೆ ಎಲ್ಲ ಸಖ್ತು ಕಾನೂನು ಪ್ರಕಾರ ಒಂದು ಆಕ್ಷನ್ ತೊಗೋಬೇಕಂತ ನಾನು ಒಂದು ನನ್ನ ಮನವಿ ಮಾಡ್ತೀನಿ. ಯಾಕಂದರೆ ನನ್ನ ಮಗನ್ನ ಜೀವನ ಹಾಳಾಗ್ತಾ ಇದೆ, ಬೇರೆಯವ್ರ ಮಕ್ಕಳು ಆಗೋದು ಬೇಡ. ಈ ಥರ ಹಾಳು ಮಾಡ್ತಾವ್ರೆ ಇವರು. ಇವರಿಂದ ಏನು ಶಿಕ್ಷೆ ಕಾನೂನಿದೆ, ಇವ್ರು ಏನು ಮೇಲೆ ತಗೋಬೇಕು ತಗೋಬೇಕು. ನನ್ನ ಮಗನ್ನ ಯಾಕೆ ಈ ಥರ ಸೇಲ್ ಮಾಡ್ತಾರೆ ಅಂತ ಕೇಳೋಕೆ ಹೋದರೆ ನಾವೆಲ್ಲ ಮಾಡೋದೆ. ಇನ್ನು ಯಾರನ್ನ ಬಂದು ಹೇಳ್ಬಿಟ್ರೆ ಅವ್ರ ಮೇಲೆ ಹುಡುಗರ್ಗೆ ಇಟ್ಟವ್ರು ಅವ್ರ ಮೇಲೆ ಹೋಗಿ ಗಲಾಟೆ ಮಾಡೋದು. ಇವರು ಹೋಗಿ ಕೇಳಿದ್ಕೋಸ್ಕರ ಒಂದು ಬಿಲೇಡಿ ಇಲ್ಲಿ ಇಟ್ಕೊಂಡು ಬಂದವನು. ಅವರಪ್ಪನೂ ಇದ್ದಾನೆ. ಅವರಪ್ಪ ಹೇಳ್ದ ಹೊಡೆಯೋ ಏನಾಗುತ್ತೆ ಅಂತ ಬಿಲೇಡಿ ಇಲ್ಲಿ ಇಟ್ಕೊಂಡು ಹೊಡೆದವನೆ. ಇವ್ರಿಗೆಲ್ಲ ಇಲ್ಲೆಲ್ಲ ಏಟು ಬಿದ್ದಿದೆ, ಇಲ್ಲಿ ಹೊಟ್ಟೆಯಲ್ಲಿ ಏಟು ಬಿದ್ದಿದೆ, ಇಲ್ಲಿ ಮೇಲೆ ಏಟು, ನನ್ನ ನೋಡಿ ತಲೆಯಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಈಗ ಯಾಕೆ ಮಾರ್ತೀರಾ ಅಂತ ಕೇಳಿದಕ್ಕೆ
ಯಾಕಪ್ಪ ಹುಡುಗನ್ನ ಹಾಳು ಮಾಡ್ತಾ ಇದೀಯಾ, ಇದೆಲ್ಲ ಕೊಟ್ಟು ಅವ್ರ ಜೀವನ ಹಾಳು ಮಾಡ್ತಾ ಇದೀಯಲ್ಲಪ್ಪ, ಯಾಕೆ ಕೊಡ್ತೀಯ ಅಂತ ಕೇಳೋಕೆ ನಾನು ಮಾಡೋದೆ, ನೀವ್ಯಾರು ಬಂದು ಕೇಳೋಕ್ಕೆ, ನಾನು ಏನೇನೋ ಮಾಡ್ಕೊತೀನಿ. ಇವನು ಏನು ಹೇಳ್ತಾನಂದರೆ, ಈ ಗಲೀಜ್ ಏರಿಯಾ, ಈ ಗಲೀಜ್ ಏರಿಯಾ, ಈ ಗಲೀಜ್ ಏರಿಯಲ್ಲಿ ಡಾಕ್ಟರ್ ಜಾಕೀರ್ ಕ್ಲಿನಿಕ್ಕು ಮತ್ತು ಹಸೀಬ್ ಡಾಕ್ಟ್ರ್ ಅಂತ ಇಟ್ಕೊಂಡವನೆ, ಹಸೀಬ್ ಮೆಡಿಕಲ್ಲು, ಇನ್ನೊಂದು ಹುಸೇನ್ ಡಾಕ್ಟ್ರ್ ಅಂತ ಇಟ್ಕೊಂಡವನೆ, ಇನ್ನೊಂದು ಡೆಂಟಲ್ಲು, ಎಲ್ಲ BMS. ಇವ್ರಿಗೆಲ್ಲ ಯಾರು ಕೊಟ್ಟರು ಅಧಿಕಾರಿ ಇಷ್ಟು ಎಲ್ಲ ಮಾಡೋಕ್ಕೆ? ನಾನು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಮತ್ತು ಇವ್ರಿಗೆಲ್ಲ ನಾನು ಪೊಲೀಸ್ ಇಲಾಖೆಯಿಂದ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇದರ ಮೇಲೆ ಸಖ್ತು ಏನು ಬೇಕಾದ್ರೆ ನೀವು ಆಕ್ಷನ್ ಏನು ತೊಗೊತೀರಾ ಅದನ್ನು ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ನನ್ನ ಮಗ ಹಾಳಾಗೋಗಿದೆ, ಬೇರೆ ಅವ್ರು ಆಗೋದು ಬೇಡ. ಕಂಪ್ಲೇಂಟ್ ರಾತ್ರಿ MLC ಮಾಡಿಸಿದ್ದೀವಿ, ಬೆಳಿಗ್ಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ, ಇದ್ರ ಮೇಲೆ ನೋಡ್ತೀವಿ. ಬಟ್ ನಮಗೆ ಇಲ್ಲಿರೋರು ನಮ್ಮ ಇನ್ಸ್ಪೆಕ್ಟ್ರ್ ಅವರೆಲ್ಲ ರಾತ್ರಿನೇ ಬಂದಿದ್ದರು ಸರ್, ತುಂಬ ಸಹಾಯ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. ನಾವು ಮಾಡಿದ್ದು ಹೋಗಿದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀವಿ. ಇವರು ಬಂದು ಸುಮ್ಮನೆ ಏನಿಲ್ಲ, ಇವರು ಬಂದು MLC ಮಾಡೋಕೆ ಬಂದವರು. ಆದರೆ ಅದಕ್ಕೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಬೇರೆಯವ್ರ ಜೀವನ ಹಾಳಾಗೋದು ಬೇಡ.
ಹೆಂಗ್ ಸೇರ್ತಾರೆ ಹೇಳಿ ಸರ್?
ಇದು ನನಗೂ ನೋಡಿ ಇಂಜೆಕ್ಷನ್ನು ತೊಗೊತಾರೆ, ಇದರಲ್ಲಿ ಯಾವುದು ಟ್ಯಾಬ್ಲೆಟ್ ಅಂತ ಪೌಡ್ರ್ ಮಾಡಿ ಇದರಲ್ಲಿ ಹಾಕ್ಕೊಂಡು, ಪೌಡ್ರ್ ಇದರಲ್ಲಿ ಹಾಕ್ಕೊಂಡು ಹಿಂಗೆ ಬಾಯಲ್ಲಿ ಇಟ್ಕೊಂಡು ಇಲ್ಲಿಂದ ಹೊಗೆ ಕೊಡ್ತಾರೆ. ಬೆಂಕಿ ಕೊಟ್ಟರೆ ಅದೊಂದು ಇದು ತೊಗೊಂಡ್ಬಿಟ್ರೆ ಅವನು ಎಲ್ಲಿದ್ದಾನೆ, ಏನು ಮಾಡ್ತಾವನೆ, ಯಾರು ಹೊಡೆದು ಮಾತಾಡ್ತಾವನೆ, ಏನು ಜ್ಞಾನ ಇರಲ್ಲ ಅವನಿಗೆ, ಈ ಹೊಡೆದಿರೋವನು. ಇದು ನಮ್ಮ ಏರಿಯಾದಲ್ಲಿ ಜಾಸ್ತಿ ಆಗಿದೆ. ನಾನು ನನ್ನ ಜೀವನ, ನನ್ನ ಮಕ್ಕಳ ಜೀವನ ಹಾಳಾಗಿದೆ, ಬೇರೆಯವರು ಆಗೋದು ಬೇಡ. ಸ್ವಲ್ಪ ಸಹಾಯ ಮಾಡಿ, ಕಾನೂನು ಪ್ರಕಾರ ಏನು ಮಾಡ್ಬೇಕಂತ ಮಾಡಿ.
ಈಗ ಯಾವ ಏರಿಯಾ ಸರ್ ಇದು?
ಇದು ರಹಮತ್ ನಗರ.